ಸಾರ್ವಜನಿಕ ಸ್ಥಳದಲ್ಲಿ ಅಸ್ಪೃಶ್ಯತೆ ಆಚರಣೆ ಘೋರವಾದ ಶಿಕ್ಷೆ. ಗೀತಾ ಆಲೂರು. ಭಾರತದ ಸಂವಿಧಾನದ ಅಡಿಯಲ್ಲಿ ಸಮಾಜದಲ್ಲಿ ಬದುಕುವ ಪ್ರತಿಯೊಬ್ಬರೂ ಸರಿಸಮಾನರು. ಇಲ್ಲಿ ಯಾರೂ ಮೇಲಲ್ಲ ಕೀಳಲ್ಲ. ಭಾರತದ ಸಂವಿಧಾನವು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯವನ್ನು ಒದಗಿಸುತ್ತದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯನ್ನ ಗೌರವದಿಂದ ಕಾಣುವುದು ಪ್ರತಿಯೊಬ್ಬ ವ್ಯಕ್ತಿಯನ್ನ ಆದ್ಯ ಕರ್ತವ್ಯವಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಯಾರೂ ಅಸ್ಪೃಶ್ಯತೆಯನ್ನು ಮಾಡಬಾರದು. ಅಸ್ಪೃಶ್ಯತೆ ಎಂದರೆ ಸಾರ್ವಜನಿಕ ಸ್ಥಳದಲ್ಲಿ ಮೇಲು ಕೀಳು ಎಂಬ ಭಾವನೆ ಇರುವುದೇ ಅಸ್ಪೃಶ್ಯತೆ ಎನ್ನಲಾಗಿದೆ. ಉದಾಹರಣೆಗೆ ಹೋಟೆಲ್ಗಳು, ಕಟಿಂಗ್ ಅಂಗಡಿಗಳು, ದೇವಸ್ಥಾನಗಳು ಇವು ಸಾರ್ವಜನಿಕ ಸ್ಥಳಗಳಾಗಿದ್ದು ಇವುಗಳಲ್ಲಿ ಯಾರೂ ಯಾರನ್ನ ಅಸ್ಪೃಶ್ಯತೆಯಿಂದ ಕಾಣಬಾರದು. ಈ ಸ್ಥಳಗಳಲ್ಲಿ ಅಸ್ಪೃಶ್ಯತೆ ಕಂಡುಬಂದರೆ ಘೋರವಾದ ಶಿಕ್ಷೆಗೆ ಒಳಪಡ್ತಾರೆ. ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆಯ ಮೂಲಕ ಸಮಾಜದ ಎಲ್ಲ ಜನರಿಗೂ ಕಾನೂನಿನ ಅರಿವು ಮೂಡಿಸಲಾಗುತ್ತಿದೆ ಎಂದು ರೋಣ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಗೀತಾ ಆಲೂರ್ ಅವರು ತಾಲೂಕಿನ ಬೆಳವಣಿಗೆ ಗ್ರಾಮದಲ್ಲಿ ಅಸ್ಪೃಶ್ಯತೆ ನಿರ್ಮೂಲನಾ ಕಾರ್ಯಕ್ರಮದ ಆಯೋಜಕರಾಗಿ ಗ್ರಾಮದಲ್ಲಿ ಕಾರ್ಯ ಕಾನೂನು ನೆರವು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತು ನಂದಿ, ಕಳಕವ್ವ ಮಾದರ್, ಮೈಲಾರಪ್ಪ ಮಾದರ್, ಪ್ರವೀಣ್ಗೌಡ ಪಾಟೀಲ್, ಮುತ್ತಪ್ಪ ನಂದಿ, ರಮೇಶ್ ನಂದಿ, ಹನುಮಂತ ಮೇಗೂರು, ತಾಲೂಕು ಪಂಚಾಯತ್ ಇಒ ಚಂದ್ರಶೇಖರ್ ಕಂದಕೂರು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಮೇಲ್ವಿಚಾರಕಿ Shahapur madam, Manju Karkikatti, P D O Shilpa Kavalur, A D Nadaf, H Y Mariyannavar, Sangamesh Adagatti, M M Papannavar, Kiran Sankanagoudar, Dnyanesh Lingdal, M H Mulla ಇದ್ದರು.
ಗೌಡ್ರ ಏನಾಕತ್ತಿದಲ್ಲ?
ಏನಿಲ್ರಿ ಗೌಡ್ರು, ನಾವು ಚಾ ಕುಡಿಯಕ್ ಕುಂತಿದ್ದೀರ.
ಹಾ,
ಅವ್ ದುರ್ಗಪ್ಪ ಅಂದನ್ರಿ, ಅವಂದು ಕಪ್ಪು ಚರಿಗೆ ಬೇರೆ ಐತ್ರಿ, ಆ ಕಪ್ನಾಗ ಹಾಕೊಡು ಅಂತ ಹೇಳಕತ್ತಿದ್ರು.
ಹೌದು,
ನೀರ್ ಕುಡಿ ಚರಿಗಿನ ಬೇರೆ ಐತಿ, ಚಾ ಕುಡಿ ಕಪ್ಪುನ ಬೇರೆ ಐತನ?
ಕಾಯಮ ಹಂಗ ಅದಾವ್ರಿ ಅವು.
ಹೌದ್ರಾ?
ನಮ್ಮ ಅಜ್ಜ ಅವ್ರ ಕಾಲಾಗ ಐತ್ರಿ, ಅವ ಅದ ಹಂಗ ಐತ್ರಿ, ನಾವು ಹಿಂಗ ನಡ್ಕೊಂಡು ಹೊಂಟಿದ್ವಿ.
ಹಾ,
ಹೊಂಟಿವ್ರಿ.
ಹಂಗಾರ ಒಂಚೂರು ಸ್ವಲ್ಪ ಸಮಾಧಾನ ತಡ್ರಿ.
ಹಾ
ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ನಮ್ಮ ಜೊತೆಗೆ ಇದಾರೆ, ಗೀತಾ ಮೇಡಮ್ ಅವರು.
ಹಾ ಹಾ
ಅವ್ರ ಜೊತೆ ಒಂದ್ ಸ್ವಲ್ಪ ನೀವು ಮಾತಾಡ್ರಿ, ಹಂಗೆ ಹೇಳ್ತೀನಿ, ಮಾತಾಡ್ರಿ. ದುರ್ಗಪ್ಪ ನೀವು ಚಾ ಹೆಂಗ್ ಕೊಡಾಕತ್ತೀರಿ ಅದ್ರ ಬಗ್ಗೆ ಒಂದೀಟ್ ವಿವರಣೆ ಕೊಡ್ತಾರೆ ನಿಮ್ಗೆಲ್ಲ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಮತ್ತ ನಮ್ಮ ಹೊಟ್ಟೆ ಮೇಲೆ ಕಲ್ಲು ಹಾಕ್ಬೇಡ್ರಿ ಯವ್ವ. ಊರ್ ಗೌಡ್ರನ್ನ ಎದುರು ಹಾಕೊಂಡ್ ನಾವು ಊರಾಗ ಇರೋದ್ ಆಗುದಿಲ್ಲ.
ಹಾ,
ಹ್ಮ್ ಗೌಡ್ತಿ ಚಾ ಮಾಡಿ ಏನ್ವ?
ಏ, ಮಾಡೇನ್ರಿ, ತೋರಿ. ಏ, ಏ, ಚಾ ತೋರಿ.
ಇಲ್ಲ ಇಲ್ಲ.
ಆ, ಅವ ಚಾ ತೋರಿ. ಆ, ದುರ್ಗಪ್ಪ ಅತ್ತಾಗ ನಿಂದ್ರಪ್ಪ.
ಹ್ಮ್ ಆಯ್ತು.
ಇಲ್ಲಿ ಕುಂದ್ರ ಕುಂದ್ರ ತಮ್ಮ.
ಅಲ್ಲ, ಗೌಡ್ರದಾರ, ಅತ್ತಾಗ ನಿಂದ್ರ ನೀನ.
ಈಗ ಸರ್ಗೆ ಚಾ ಕೊಟ್ರೇನ್ರಿ?
ಹಾ, ಹ್ಞೂನ್ರಿ.
ಕೊಟ್ರೆ ನನ್ನ ನನ್ನ ಕೊಟ್ರೆ ಹಾ ನನ್ನ ಕೊಟ್ರೆ ನಾನು ಕುಡುದಿನ.
ಹಾ, ನಿಮಗೂ ಕೊಟ್ಟಿನಲ್ರಿ. ಹಾ ಹಾ,
ಈಗ ಸರ್ಗೆ ನನಗ ಕುರ್ಚಿ ಹಾಕಿದ್ರಿ,
ಹ್ಞೂನ್ರಿ.
ಹಾ
ಗೌಡ್ರಿಗೆ ಕುರ್ಚಿ ಹಾಕಿದ್ರಿ, ಹೌದಾ?
ಹ್ಞೂ, ಆ, ಊರ್ ಗೌಡ್ರಿ ಅವರು.
ದುರ್ಗಪ್ಪ ಬಾರು,
ಏ,
ಒಂದರ ಬಾರು ಒಳಗ.
ಮೇಡಮ್ ಅವ್ರ ತೋ ಮುಟ್ಬೇಡ್ರಿ ಅವನ.
ಬಾಯಿಲ್ಲ ಬಾಯಿಲ್ಲ.
ಅಲ್ರಿ.
ಗೌಡ್ರೆ, ಈ ದುರ್ಗಪ್ಪ ಯಾರಂತ ತಿಳ್ಕೊಂಡಿರಿ?
ಅವ್ರಿ ದುರ್ಗಪ್ಪ ಎಸ್ ಸಿ ಕ್ಯಾಂಡಿಡೇಟ್ ರೀ, ದುರ್ಗಪ್ಪನ ರೀ ಅವ.
ಹೌದಾ? ಇವ ಯಾರು ಗೊತ್ತೈತನ?
ಹ್ಞೂ
ನಮ್ ಚಿಗವನ ಮಗ ಅದಾನವ.
ಅಯ್ಯೋ ಶಿವ, ನೀವು ಅವ್ರ ಅನ್ರಿ?
ಅಂಗಡಿ ಕರ್ಕೊಂಡು ಕೇಳಕ್ ಬರ್ಲ ಮೊದಲ.
ನೀನ ಆಮ್ಳ ಬೇ ಕುರ್ಚಿ ತೆಗಿಯೋದು ಕಳ್ಸ ಅವ್ರನ್ನ ಕಳ್ಸ.
ಒಟ್ಟು ಕೇಳಿ ಯಾರ.
ಇಲ್ಲ, ಗೌಡ್ರ, ನಾವ್ ಗೌಡ್ರ ನನಗ್ ಗೊತ್ತಾಗಿಲ್ರಿ ಅಪ್ಪ.
ಹೇಳ್ರಿ ನೀವು.
ಆದ್ರ ನನಗ್ ಗೊತ್ತಾಗಿದ್ರ ನಾನೇ ಕುಂದ್ರಸಿದೆ.
ನೋಡವ,
ಯವ್ವ, ನೀ ಹೊರಗ್ ನಿಂದ್ರ ಇದ್ರ ನೀನ್ ಪೂರ್ತಕ ಇದ್ದೆ ಅಧಿಕಾರಿ ಹೊರ ಹೇಳಿದ್ರಿ ಗೌಡ್ರ.
ತಡಿಬೇಲೆ. ಬೇ, ನೀ ಚಾದ ಅಂಗಡಿ ಇಡ್ಬೇಕಂತೀವೋ ಕದ ಹಾಕ್ಬೇಕಂತೀವ?
ಅಲ್ಲ.
ಹೌದಾ ಗೌಡ್ತಿ?
ನಮ್ಮ ಸಮಸ್ಯೆ ಮುಂದವು.
ಈಗ ನೀನ ಈಗ ದುರ್ಗಪ್ಪಗ ಹೊರಗೆ ನಿಂದ್ರಿಸಿದೆ, ನಾನ ಆಫೀಸರ್ ಅದೀನಿ ಅಂತಂದ್ರೆ ನನಗ ಕುಂದರ್ಸಿ ಚಾ ಕೊಟ್ಟೆ, ಹೌದಾ?
ಹ್ಞೂನ್ರಿ. ಹ್ಞೂನ್ರಿ. ಹ್ಞೂನ್ರಿ.
ಇವ ಅಂತೂ ನಮ್ಮ ತಮ್ಮ ಅದಾನ, ಹೌದಾ?
ಹ್ಞೂ.
ನಮ್ ಚಿಗವನ ಮಗ ಅದಾನ.
ಹಾಂ. ಹಾಂ.
ಈಗ ಅವ ಕಲಿತಿಲ್ಲ ಸಾಲಿನ, ಅವಂಗ ಹೊರ ಕುಂದರ್ಸಿ ಕೇಳಿ ಜಾತ ಅಂತಂದ.
ಹೌದು. ಹೌದು.
ನಾ ಸಾಲಿ ಕಲ್ತೀನಿ ಅಂದ್ಕೊಲೆ ಒಳಗ್ ಕುಂದ್ರಂದಿ.
ಹೌದ್ರಿ.
ಈಗ ಅವ್ರ ಸಂಬಂಧಿಕ ಅದೀನಿ ಅಂತ ಅಂದ್ಕೊಳ್ಳೆ ನನಗೆ ಹೊರಗೆ ಹೋಗೋಣ ಅತ್ತಿ, ಹೌದಾ?
ಹ್ಞೂ, ಮತ್ತೆ ಊರ್ ಗೌಡ್ರ ಅದಾರಲ್ರಿ, ಏನ್ ಮಾಡ್.
ಹೌದ್ ಹೌದ್ ಹೌದು, ಊರ್ ಗೌಡ್ರ ಅದಾರ. ನೀವು ಮೊದ್ಲಾಕಿಂದ ಇದು ಪದ್ಧತಿ ಮಾಡ್ಕೊಂಡ್ ಬಂದಿರಿ ಖರೆ, ಇಲ್ಲ ಅಂದಿಲ್ಲ ನಾನು, ಹೌದಾ?
ಹ್ಞೂನ್ರಿ. ಹ್ಞೂ.
ಈಗ ನಾನು ಸಾಲಿ ಕಲ್ತೀನಿ ಅಂದ್ಕೊಳ್ಳೆ ಬರಿ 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 ಅಂತ ಕರೆದ ಕುರ್ಚಿ ಕುಂದ್ರಿಸಿದೆ.
ಹೌದ್ರಿ ಅವ.
ಪಾಪ ನಮ್ಮ ದುರ್ಗಪ್ಪ ಬರ್ತಾನ, ನಮ್ ಚಿಗವ್ಗ ಚಿಕ್ಕಪ್ಪಗ ಕಲ್ಸಕ್ ಆಗ್ಲಿಲ್ಲ.
ಹಾಂ. ಹಾಂ. ಹಾಂ.
ನನಗೇನತ್ತು, ಸಮಾಜ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಸಿಕ್ತ, ಸಾಲಿ ಕಲಿತೆ.
ಹೌದು. ಹೌದ್ರಿ ಅವ. ಹ್ಞೂ.
ಮುಂದೆ ಫ್ರೀ ಕೋಚಿಂಗ್ ಸೆಂಟರ್ ಇದ್ದು, ಅದ್ರೊಳಗ ಕೆ ಎಸ್ ಪಾಸ್ ಆದೆ ನಾನು.
ಹ್ಞೂ. ಹ್ಞೂ.
ಅದಕ್ಕ ನಾ ಸಮಾಜ ಕಲ್ಯಾಣ ಅಧಿಕಾರಿ ಆದೆ. ನೀ ಬಾ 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 ಅಂತ ಕರೆದು ಬಿಟ್ಟಿ.
ಹ್ಞೂ. ಖರೆದ್ರಿ.
ಕಾರಣ ಏನು? ನಾ ಶಿಕ್ಷಣ ಕಲ್ತಿದ್ದೆ, ಅದಕ್ಕ ನಾ ಆಫೀಸರ್ ಆಗಿ ಬಂದೆ.
ಹೌದು.
ಇವಂಗ ಬಡತನ, ಕೂಲಿ ದುಡ್ಕೊಂಡು ಹೊಂಟಾನ, ಅವನು ದುಡಿತಾನೆ ತಿಂತಾನೆ, ಯಾರ ಮನೆಯಿಂದ ಇಸ್ಕೊಂಡು ತಿನ್ನೋದಿಲ್ಲ.
ಹೌದು. ಇಲ್ಲವ.
ನಾನು ನೌಕರಿ ಮಾಡ್ತೀನಿ, ನಂದನ ತಿಂತೀನಿ.
ಹೌದವ.
ಯಾರು ದುಡಿದು ತಿನ್ನೋದು, ಅವನು ಎಡ ರೊಟ್ಟಿ ತಿಂತಾನೆ, ನಾನು ಎಡ ರೊಟ್ಟಿ ತಿಂತೀನಿ, ಹೌದಾ?
ಹ್ಞೂ. ಹೌದ್ರಿ.
ಈಗ ಇಲ್ಲಿ ಇಬ್ರು ಒಂದೇ ಜಾತಿ ಅದೀವಿ ನಾವು. ಅವ ಅದಾನ ಅಂತಂದು ನಾನು ಅವ್ರ ಸಂಬಂಧಿಗಳದಿನ ಅಂತಂದು ನನಗೆ ಹೊರಗೆ ಹೋಗಂದಿ ಹೊಕ್ಕಿನಿ. ಆದ್ರೆ ಅದಕ್ಕಿಂತ ಮೊದಲು ಒಂದು ಮಾತು ಹೇಳ್ತಾನೆ ತಿಳ್ಕೊ.
ಅಲ್ಲ.
ಸಮಾಜಕ ಸಮಾಜದೊಳಗ ಇರ್ತಕ್ಕಂತ ಪ್ರತಿಯೊಬ್ಬರು ಸಮಾನವಾದಂತಹ ಜೀವನ ನಡೆಸ್ಬೇಕನ್ನುವ ಒಂದು ಉದ್ದೇಶ.
ಹಾಂ.